ಹಾಯ್, ಹಲೋ, ನಮಸ್ಕಾರ. As usual, this is yours Karthik. So ಗುರುವಾರ ಹಬ್ಬದ ಶುಭಾಶಯಗಳು. ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. ನಮ್ಮ ರಾಯರು ನಮ್ಮ ಸೈನಿಕರಿಗೆ ಶಕ್ತಿ ಕೊಟ್ಟು ಹೆಕ್ಕಿ ಹೆಕ್ಕಿ ಹೊಡಿಲಿ. ಭಯೋತ್ಪಾದಕರಾದ ಪಾಕಿಸ್ತಾನ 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 ಆಗಿ ಭೂಪಟದಿಂದ ಹೊರಗೋಗ್ಲಿ. ಆ ಆ ರೀತಿ ರಾಯರು ಶಕ್ತಿ ಕೊಡಲಿ ಅಂತ ಹೇಳ್ತಾ, ಆ್ಯಸ್ ಯೂಶುವಲ್, ಸೊ ನೆಕ್ಸ್ಟ್ ಸಚಿವ ಯಾರಪ್ಪ ಅಂತ ಅಂದರೆ, ಸೊ ಇದು ಈ ಖಾತೆ ತುಂಬ ಮುಖ್ಯವಾದದ್ದು ಇದೇ. ಅಂದರೆ ಒಂದು ಕಾನೂನು ಸುವ್ಯವಸ್ಥೆ ಎಲ್ಲ ಕಾಪಾಡುವಂಥದ್ದು ನನ್ ಅದರ್ ದ್ಯಾನ್ ಗೃಹ ಇಲಾಖೆ. ಸೊ ಗೃಹ ಇಲಾಖೆಯ ಸಚಿವ ಯಾರಪ್ಪ ಅಂತ ಅಂದರೆ, ಇನ್ನು ಏತ್ಲಾಂಡಿ ಸಚಿವ ಅಂತಲೇ ಅನ್ಬೋದು. ಏನು ಕೈಯಲ್ಲಿ ಮಾಡೋಕ್ಕಾಗದೇ ಇರತಕ್ಕಂಥ ಒಬ್ಬ ಏತ್ಲಾಂಡಿ ಸಚಿವ, ಅಲಿಯಾಸ್ ತುಮಕೂರಿನ ಉಸ್ತುವಾರಿ ಸಚಿವ, ಅಲಿಯಾಸ್ ಮೃದು ಸ್ವಭಾವ, ಒಳ್ಳೆ ಮನುಷ್ಯ. ಹಿಂದೆ ಎಲ್ಲ ಒಳ್ಳೊಳ್ಳೆ ಪೋರ್ಟ್ಫೋಲಿಯೋ ತೊಗೊಂಡಿದ್ದಾರೆ. ಎಸ್.ಎಂ. ಕೃಷ್ಣ ಆಗಿರ್ಬೋದು, ನಮ್ಮ ಹೆಮ್ಮೆಯ ಕುಮಾರಸ್ವಾಮಿ ಪೀರಿಯಡಲ್ಲಿ ಉಪಮುಖ್ಯಮಂತ್ರಿ ಕೂಡ ಆಗಿ. ಬಟ್ ಇವಾಗ ಏನಪ್ಪ ಅಂತ ಅಂದರೆ ಪಪೆಟ್ಸ್. ಸೊ ಇವ್ರಿಗೂ ಸಿದ್ದರಾಮಯ್ಯನಿಗೂ ಒಂದಕ್ಕೊಂದಕ್ಕೆ ಆಗೋದಿಲ್ಲ. Alias none other than Doctor G. Parameshwar ಒಬ್ಬ ಏತ್ಲಾಂಡಿ ಗೃಹ ಸಚಿವ ಅಂತಲೇ ಹೇಳ್ಬೋದು. ಇವರು ಬಂದಂಥ ಸಂದರ್ಭದಲ್ಲಿ ತುಂಬ ಅಹಿತಕರ ಘಟನೆಗಳು ಕೆ.ಜೆ. ಹಳ್ಳಿಯಾಗಿ, ಸಾರಿ, ಬೆಳಗಾವಿ ಆಗಿರ್ಬೋದು, ನೇಹ ಕೊಲೆ ಪ್ರಕರಣ ಆಗಿರ್ಬೋದು, ಇನ್ನೊಂದು ಹುಡುಗಿ ಪ್ರಕರಣ ಆಗಿರ್ಬೋದು, ಮಂಗಳೂರಿನ ಪ್ರಕರಣ ಆಗಿರ್ಬೋದು, ತದನಂತರದಲ್ಲಿ ಮಂಗಳೂರಲ್ಲಿ ಮುಸ್ಲಿಂ ಈಗ ಕೊಲೆ ಆಗಿರ್ತಕ್ಕಂಥ ಪ್ರಕರಣಗಳಾಗಿರ್ಬೋದು, ಮೈಸೂರಲ್ಲಿ SP ಕಾರ್ಗೆ ಹೊಡೆದ, ಈಗ ಇವನು ಫೇಲ್ಯೂರ್ ಸಚಿವ ಅಂತಲೇ ಹೇಳ್ಬೋದು. ನೀವು ನಿಮಗೆ ನೆನಪು ಮಾಡ್ಕೊಡ್ತೀನಿ, ಒಂದಷ್ಟು ಟ್ರಾನ್ಸ್ಫರ್ಗಳಾಗುತ್ತೆ. ಟ್ರಾನ್ಸ್ಫರ್ಗಳಲ್ಲಿ ಇವನಿಗೂ ಜಟಾಪಟಿ. ಸೊ ಜಟಾಪಟಿಯಾಗಿ ಕೊನೆಗೆ ಇವನದೇ ಕೈ ಮೇಲಾಗುತ್ತೆ ಅಂತ ಹೇಳ್ತಾರೆ. ಬಟ್ ಇವರೆಲ್ಲ ಯಾಕಾರ ಮಂತ್ರಿಗಿರಿಗೆ ಆಗ್ತಾರೋ ಗೊತ್ತಿಲ್ಲ. ಇವಂದು ಸಮಾಜ ಬಂದು SC, ಅಂದರೆ ಇದು ಏನು ಪರಿಶಿಷ್ಟ ಜಾತಿ ಸೇರಿದಂಥ ವ್ಯಕ್ತಿ. ಇವರೆಲ್ಲ ಜಾತಿಯಿಂದನೇ ಬಂದಿರೋದು. ತದನಂತರದಲ್ಲಿ because of ಜಾತಿ ಇವರು ಮಂತ್ರಿ ಆಗಿರೋದು. ಸೊ ಈ ಮನುಷ್ಯನ ಹೆಗ್ಗಳಿಕೆ ಏನಪ್ಪ ಅಂತ ಅಂದರೆ, ಗೃಹ ಇಲಾಖೆಯಲ್ಲಿ ತಕ್ಕ ಮಟ್ಟಿಗೆ ಅಧಿಕಾರಿಗಳಿದ್ದಾರೆ, ನಾನಿಲ್ಲ ಅಂತ ಹೇಳಲ್ಲ. ಕಮಿಷನರ್ಗಳನ್ನೆಲ್ಲ ಒಳ್ಳೊಳ್ಳೆಯವರು ಇದ್ದಾರೆ. ಈಗ ಮೈಸೂರು, ಮಂಗಳೂರು, ಹಿಂಗೆಲ್ಲ ಮಂಡ್ಯ ಈ ರೀತಿ ಎಲ್ಲ ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ಕಾನೂನು ಸುವ್ಯವಸ್ಥೆ ಕಾಪಾಡ್ಕೊಂಡಿದ್ದಾರೆ. ನನ್ ಅದರ್ ದ್ಯಾನ್ ಅಂದರೆ ಇವನಿಂದ ಅಲ್ಲ, ಅದು ಅಧಿಕಾರಿಗಳಿಂದ. ಬಟ್ ಇವರು ಅದಕ್ಕೆ ಕೆಲವೊಂದಕ್ಕೆಲ್ಲ ಸಪೋರ್ಟ್ ಮಾಡಿದ್ದಾನೆ, ಇಲ್ಲ ಅಂತ ಹೇಳಲ್ಲ. ಬಟ್ ಇನ್ನೂ ಹೆಂಗಿರಬೇಕು ಅಂದರೆ, ಗೃಹ ಸಚಿವನಾಗಿ ಅಲ್ಲಿ ಹೋಗಬೇಕು, ಏನೋ ಒಂದು ಆಯ್ತಾ ಅಲ್ಲಿ ಬರಬೇಕು, ಮಾಡಬೇಕು. ಬಟ್ ಇವಂದು ಏನು ಪ್ರಯೋಜನ ಇಲ್ಲ. ಇವನಿಗೆ ಗೃಹ ಸಚಿವ ಅನ್ಫಿಟ್ಟು. ಏನಕ್ಕೆ? SC ಅನ್ನೋ ಒಂದು ಕಾರಣಕ್ಕೆ ಕೊಟ್ಟಿದ್ದಾರೆ ಅಷ್ಟೇ. SCಗಳಿಗೆ ಬೇರೆಯವ್ರಿಗೆ ಕೊಡ್ಬೋದಿತ್ತು, ಇವನಿಗಿಂತನೂ ಫಿಟ್ ಆಗಿರೋರು ಇದ್ದಾರೆ. ಬಟ್ ಈ ಮನುಷ್ಯಂದು ಸಾಧನೆ ಅನ್ನೋದು ಏನೂ ಇಲ್ಲ. ಯಾಕೆಂದರೆ ಯಾರಿಗೋ ಒಬ್ರಿಗೆ ಒಂದು ಯಾವ ರೀತಿ ನೆಗಪಾಟ್ಲಿಗಾಗಿದ್ದಾನೆ ಈ ಜಿ ಪರಮೇಶ್ವರ ಅಂದರೆ, ಯಾರಿಗೋ ಒಬ್ರಿಗೆ ಅನೌನ್ಸ್ ಮಾಡ್ತಾರೆ, ಬಟ್ ಆ ಮನುಷ್ಯನ ಲೋಕಾಯುಕ್ತ ರೇಡ್ ಆದಾಗ ಅವಂದು ಕರ್ಮಕಾಂಡ ಆಗುತ್ತೆ. ಇದು ನೀವು ನೋಡಿರ್ಬೋದು, ಅವನು ನೆಲಮಂಗ್ಲ SIಯೋ ಯಾವನೋ ಒಬ್ಬ ಇಂಥ ಅಯೋಗ್ಯರನ್ನೆಲ್ಲ ಇವನು ಆಯ್ಕೆ ಮಾಡ್ಕೊಂಡು ಈ ಮಟ್ಟಕ್ಕೆ ಒಂಥರ ಇದು. And then is also appeasement Muslims. So ಜನ ಇವನಿಗೆ ಪಾಠ ಕಲಿಸಿದ್ದಾರೆ. ಇವನಿಗಾಗಲಿ ಇವ್ರಿಗಾಗಲಿ, ಆ್ಯಂಡ್ then so called ಅಸಹ್ಯದ ಸಚಿವ ಕೆ.ಎನ್. ರಾಜಣ್ಣಂಗೆ ತುಮಕೂರಲ್ಲಿ ಇವ್ರ ಕ್ಷೇತ್ರಗಳಲ್ಲೇ ಲೀಡಿಲ್ಲ. ಇವ್ರಿಗಿಂತ ಯೋಗ್ಯ ನನ್ನ ಪ್ರಕಾರ ನಮ್ಮ ಒಕ್ಕಲಿಗ ಬೆಲ್ಟಲ್ಲಿ ಬೆಳೆದಂಥ ಸಿರಾ ಶಾಸಕ ಇವರು ಯಾರು, ಅವ್ರ ಹೆಸರು ಬರ್ತಾಯಿಲ್ಲ, ಅವರು ಹಿಂದೆ ಮಂತ್ರಿ ಆಗಿದ್ದರು. ಬಟ್ ಇವಾಗ ಅವ್ರಿಗೆ ಅಲೋಕೇಟ್ ಮಾಡೋಕ್ಕಾಗಲಿಲ್ಲ. ನೈಸ್ ಪರ್ಸನ್ನು, ಬಟ್ ತುಮಕೂರಲ್ಲಿ ಏನಕ್ಕೆ ಕೊಡಲಿಲ್ಲ ಗೊತ್ತಿಲ್ಲ. ಒಂದು ಪಂಗಡಕ್ಕೆ ಕೊಟ್ಟಿದ್ದಾರೆ, ಒಂದು ಜಾತಿಗೆ ಕೊಟ್ಟಿದ್ದಾರೆ. ಹಂಗಾರೆ ಒಕ್ಕಲಿಗರು ಎಲ್ಲೋಗೋದು? ಸೊ ಈ ರೀತಿ ಸಮಸ್ಯೆಗಳು. ಬಟ್ ಇವನಿಗೆ ಮಾರ್ಕ್ಸ್ ಅಂತ ಕೊಟ್ಟರೆ 2 ಮಾರ್ಕ್ಸು 10ಕ್ಕೆ, because of ಅಧಿಕಾರಿಗಳಿಂದ ಈ ಒಂದು ಗೃಹ ಸಚಿವ ಇದು ನಡೀತಾ ಇರೋದು, ಒಳ್ಳೊಳ್ಳೆ ಅಧಿಕಾರಿಗಳು. ಆಮೇಲೆ ಒಂದು ಮೇಜರ್ ಡ್ರಾಬ್ಯಾಕ್ ಏನಂದರೆ, ಇವನು ಡಿ ಶಿವಕುಮಾರ್ ಅಂದ ಪಾಪ, ಅವ್ನು ಹೇಳ್ದಂಗೂ ಕೇಳಬೇಕು, ಇವನು ಹೇಳ್ದಂಗೂ ಕೇಳಬೇಕು. ಕುಮಾರಸ್ವಾಮಿ ಪೀರಿಯಡಲ್ಲಿ ಒಬ್ಬ ಅಧಿಕಾರಿ ಇದ್ದ, ಅವನು ಮರ್ತುಬಿಟ್ಟಿದ್ದೀನಿ, ಅವ್ನು ಇನ್ನೂ ಇಲ್ಲೇ ಇಟ್ಕೊಂಡವ್ರೆ. ತದನಂತರದಲ್ಲಿ ಲಾ ಆ್ಯಂಡ್ ಆರ್ಡರು ತುಂಬ ಕುಸಿತ ಇದೆ. ಆ ನಡುವೆ ಕೆಲವೊಂದು ಜಿಲ್ಲೆಗಳಲ್ಲಿ ಇದೆಲ್ಲ ಆಯಿತು ಅಂದರೆ ಅದು because of ಅಧಿಕಾರಿಗಳು ಅಂತ ಹೇಳ್ತಾ, ಸೊ ಇವನಿಗೆ 10ಕ್ಕೆ 2. ಬಟ್ ಏತ್ಲಾಂಡಿ ಮಂತ್ರಿ ಅಂತಲೇ ಹೇಳ್ಬೋದು. ಗೃಹ ಸಚಿವ, ಇಂಥ ಒಬ್ಬ ವೀಕೆಸ್ಟ್ ಗೃಹ ಸಚಿವನ ನಾವು ಎಂದಿಗೂ ನೋಡೋಕ್ಕಾಗಿಲ್ಲ, ಆಗೋದೂ ಇಲ್ಲ. ಸೊ ಇವನು ಎಷ್ಟರ ಮಟ್ಟಿಗೆ ಇದಪ್ಪ ಅಂದರೆ, ಸಿದ್ದರಾಮಯ್ಯ ಫಸ್ಟ್ ಟರ್ಮಲ್ಲಿ ಇದಾದಾಗ ಇವನು ಅವಾಗ ಗೃಹ ಸಚಿವ ಆಗಿ ಅಪಾಯಿಂಟ್ ಆದ್ರೂ ಆದ ಸಂದರ್ಭದಲ್ಲಿ ಮಾಸ್ಕಾರ್ಡ್ ಗಿರಾಕಿನ ಕೆ.ಜೆ. ಜಾರ್ಜ್ ಬಿಡಿ, ಅವನೊಂಥರ ಪೊಪ್ಪೆಟ್, ಅವ್ನು ಏನು ಅಂತ ಕೊಟ್ಟಿದ್ರು ಗೊತ್ತಿಲ್ಲ. ಬಟ್ ಇವರು ಸ್ವಲ್ಪ ವಾಯ್ಸ್ ರೈಸ್ ಮಾಡಿ ಇದೆಲ್ಲ ಮಾಡ್ಬೋದಿತ್ತು, ಅವನು ಕೆಂಪಯ್ಯ, ಅವನು ಮಾಸ್ಕಾರ್ಡ್ ಗಿರಾಕಿನ. ಬಟ್ ಇವಾಗ ಅದೆಲ್ಲ ಇಲ್ಲ, because of DK. Shivakumar ಅಥವಾ ಒಳೊಳಗೇನೆ ಈಗ ಸಿದ್ದರಾಮಯ್ಯ ಒಂಥರ ವೀಕ್ ಆಗಿದ್ದಾರೆ ಅಂತ ಹೇಳ್ತಾ, ಸೊ ಇದು ನಮ್ಮ ಜಿ ಪರಮೇಶ್ವರನ ರಿಪೋರ್ಟ್ ಕಾರ್ಡು. ಏನೂ ಪ್ರಯೋಜನ ಇಲ್ಲ, ಏನೂ ಇಲ್ಲ. Because of ಅವರು ದಲಿತರು ಅನ್ನೋ ಒಂದು ಕಾರಣಕ್ಕೆ ಮಂತ್ರಿಗಿರಿ ಕೊಟ್ಟಿದ್ದಾರೆ ಹೊರತು ಅವ್ರನ್ನ ಏನೋ ಯೋಗ್ಯತೆ ಅರ್ಹತೆ ನನಗಂತೂ ಕಾಣಿಸ್ತಾ ಇಲ್ಲ ಏನು ಅಂತ. ಸೊ ಎನಿ how ಸ್ನೇಹಿತರೆ, ಮುಖ್ಯಮಂತ್ರಿ ಆಗೋ ಒಂದು ಅವಕಾಶವೂ ಇದೆ ಇವ್ರಿಗೆ. ನೋಡೋಣ ಯಾವ ರೀತಿ ಏನು ಎತ್ತ. ಯಾಕೆಂದರೆ is a puppet of Siddaramaiah ಅನ್ನೋದಕ್ಕಿಂತ ಸಿದ್ದರಾಮಯ್ಯ ಇವನ್ನ ಸೋಲಿಸಿ ಅದೊಂದು ಸೇಡು ಇವ್ರು ಚಾಮುಂಡೇಶ್ವರಿಲಿ ಸೋಲಿಸಿ ತೀರಿಸ್ಕೊಂಡ್ರು. ಬಟ್ ಸಿದ್ದರಾಮಯ್ಯ ಒಂಥರ ಎರಡು ನಾಲ್ಗೆ ರಾಮಯ್ಯ. ಏನು ಈಗೇನಾಗೋಗಿದೆ, ಸಿದ್ದರಾಮಯ್ಯ ಅಟ್ಲೀಸ್ಟ್ ನಾನು ಹೋಗೋ ಅಂಥ ಸಂದರ್ಭದಲ್ಲಿ ದಲಿತರನ್ನ ಮುಖ್ಯಮಂತ್ರಿ ಮಾಡ್ಬೋದು ಅನ್ನೋ ಒಂದು ಇದರಲ್ಲಿ ಮುಂಚೂಣಿಯಲ್ಲಿ ಬರ್ತಾರೆ, ಇವನು ಒಬ್ಬ ಬರ್ತಾರೆ, ಆ್ಯಂಡ್ then Satish Jarkiholi ಬರ್ತಾರೆ. ಸೊ ಅಧಿಕಾರ ಬಂದಾಗ ಒಂದಷ್ಟು ಒಳ್ಳೆ ಕೆಲಸ ಮಾಡಿ ಹೋಗಬೇಕು. ಇವರು ಎಲ್ಲ ಬರೀ ಭ್ರಷ್ಟಾಚಾರ ಅದು ಇದು ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾ, as usual it's your signing off, it's yours Karthik.